ಇಲ್ಲ, ಫಾರೆಸ್ಟ್ ಹಾಂ ಸರ್, ಆಯ್ತು ಸರ್, ನಿಮ್ದಾಯ್ತು ಸರ್.
ಊಟ ಮಾಡಿದ್ರಾ? ವಿಡಿಯೋ ಹಿಂಗೆ ಬರ್ಕೊಂಡು ಅವ್ರ್ಯಾರು ಇನ್ನೂ ಇರೋದು?
ನನ್ನ ಮಾಮಿದ.
ನಿಮ್ಮ ಮಾಮ ಇದ್ದಾನೆ ನಮಸ್ಕಾರ ಅವರು.
ಹಾಂ ಹಾಂ, ಚಿಪ್ ತಂದ್ಬಿಟ್ರೆ ಬೆಸ್ಟ್ ಆಗ್ಬಿಡೋದು.
ಇಲ್ಲ, ನಾನು ಹಂಗೆ ಬಂದೆ, ಫೀಲ್ಡಲ್ಲಿದ್ದೆ.
ಹಾಂ ಹಾಂ ಹಾಂ.
ಕಾಲು ಗಂಟೆಲಿ ಬಂದೆ ಬಂದೆ ಫೋನ್ ಮಾಡ್ತೀನಿ.
ನೀನು ಆ ಕರ್ಗಂತ ಉಳಿತು ಅಂತನಾ?
ಹಾಂ, ಅಲ್ಲೇನೆ ಆ ಮರದ ಮೇಲಿಂದ ಚಳಿ ಚಳಿ ನೋಡಿ ಸರ್.
ಅವ್ರಿಗೆ ಬಿಡಪ್ಪ.
ಓಹೋ, ಇಲ್ಲ ನೋಡಪ್ಪ ಘಟ.
ಇಲ್ಲ.
ಇಲ್ಲಿ ಮನ್ಗದ್ ಬಾರಪ್ಪ, ನೋಡಬರಪ್ಪ. ಅಲ್ಲಿ
ಓ, ಇಲ್ಲಿ ಅದಲ್ಲಪ್ಪ.
ಅಲ್ಲಿ
ಈಗೆಲ್ಲ ಈಚೆಗೆ ತರ್ಬೇಕು ಅವರು,
ನೋಡು, ನನ್ನ ಮಗನ ಹಂಗೋಗಿ ಸೇರ್ಕೊಬಿಟ್ಟತ್ ನೋಡು.
ಈಚೆಗೆ ತರ್ಬೇಕು, ನೋಡ್ಕೋಬೇಕು ಫೋಟೋನ.
ನೀವು ತೋರ್ಸೋದು ಹಿಂಗೆ, ಅದು ಹೋಗಿರೋದು ಹಂಗೆ.
ಹಂಗಂತ ನೋಡೋಣ ಅಲ್ಲಿ.
ಇಲ್ಲಿ ನೋಡೋಣ, ಇಲ್ಲಿ
ಅಲ್ಲಿ ಸೇರದ ನೋಡಪ್ಪ.
ತೋರ್ಸೋದು ಈ ಕಡೆಗೆ, ಅದು ಹೋಗಿರೋದು ಆ ಕಡೆಗೆ.
ಚಿನ್ನ ಕಲರು.
ಅವರೇ ಮಾಡ್ತಾರೆ, ಅವರೇ ಮಾಡ್ತಾರೆ.
ಹಾಕಳಿ ಈಗ
ಎಲ್ಲಿ ಎಲ್ಲಿ
ಇಲ್ಲೇ ಹಿಡ್ಕೋಬೇಕು ಫೋಟೋನ. ಅಣ್ಣ ಬತ್ತ ನಡೆಯೋಣ ನೀವು.
ಎಲ್ಲಾಯ್ತು? ಹಾಂ, ಇಲ್ಲೇ ಐತಲ್ಲ.
ಯಾಕೋತಾರ ಯಾವಾಗ ನೋಡುವೆ ನಡಿ.
ಏ ತೋರ್ತೀನಿ ಆಯ್ತು, ಹೋಗಿ ಅತ್ತಗೆ.
ಅವ್ರು ಹೆಂಗಿರು ಹಿಡಿದ ಹಿಡಿತಾರ ಕಣೋ, ಬಿಡಲ್ಲ ಕಣ.
ಅಯ್ಯಯ್ಯ, ನೀನ್ ಇಕ್ಕ ಬರ್ಬೇಕೇನಿ ಬಾ, ಏನ್ ಗೊತ್ತಾಗಲ್ಲ ನಿಮ್ಗೆ.
ನೋಡುವೆ.
ಏ ಪುಟ ಬರ್ರ ಹಿಂಗೆ.
ಏ ಹೋಗ್ರಿ, ಸೈಡ್ ಬರ್ರಿ.
ಆಯ್ತು, ಏನೋ ಒಂದು ಮಾಡೋಣ ಬರ್ರ.
ಹೋಗಿ ಹೋಗಿ ಯಜಮಾನ್ರೆ, ಬನ್ನಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ಅವ್ರು ಹಿಡ್ಕೊಳ್ಳಿ ಬನ್ನಿ.
ಬಾರಣ ಈಗ ಗೊತ್ತಾಗಲ್ಲ.
ಕೆಳಗಡೆ ಹಳ್ಳ ಇದೆ.
ಈಗ ಸರಿಯಾಗಿ ಕೇಳ್ತಾರೆ ನಮ್ಮ ಎಲ್ಲಿತ್ತು ಏನು ನನ್ಗೋಸ್ತ ಹೋಗಿ
ಇದೆಲ್ಲ
ನಮಗೆ ಸೈಲೆಂಟಾಗಿ ಮಲಗೈತೆ ನೋಡಿ, ಅಷ್ಟೆಲ್ಲ ಗಲಾಟೆ ಮಾಡಿದ್ರು.
ಏಳು ಕೊಡ್ದು ಮತ್ತೆ ಕರೆಕ್ಟಾಗಿ ನೋಡಿದ್ರೆ ನಾಯಿ ಕೇಳದ್ದು.
ಸರಿಯಾಗಿ ಐತೆ ಬಿಡಿ.
ಇಲ್ಲಿ ಗಂಟೆ ಹಾಕೊಂಡು
ಹ್ಞೂ
ಏನು ಮಾಡೋದು?
ಮಾರ್ಲಾ ದಿವಾಕರ.
ಏ ಯಾಲ್ಲಿ
ಇಲ್ಲಿ ಗಂಟ ಕಣಮರಿಯ
ಯಾವಾಗ ಹಿಡಿತಿರೋದು? ಹಾ, ಬಂದವ್ರೆ ಇಲ್ಲಿ ಪ್ರಕಾಶ್ ಅವರೆಲ್ಲ ಮೂಲೆ ತತ್ವ ಇಲ್ಲ.
ಎಲ್ಲ ಕಚ್ಕೊಂಡ್ಬಿಡ್ತು ಅಲ್ಲಿ ಮಡಕೆ ಅದು.
ಇವರು ಒಬ್ಬ ರಾಮಕೃಷ್ಣ ದೊಡ್ಡ ಕಡೆ ಅಲ್ಲಿ ಬರ್ಬೇಕು.
ಫಸ್ಟ್ ಬಂದಿರಲ್ಲ.
ಬನ್ನಿ ಸೈಡಿ ಹೋರಿ,
ಬಾ ಕೈಗ್ವಾ.
ಕ್ಯಾಮ್ರಾ ಎಲ್ಲದು?
ಸೈಡಿ ಹೋರಿ.
ಆ ಚೀಲ ಚೀಲ ಎತ್ಕೋದ್ರೆ ಬಾಳೆ ಮನೆ ಕರಿಕ್ ನೀನು.
ತಿನ್ನೋಕ್ಕಾಗಲ್ಲ ಅನ್ಕೊಂತೀನಿ, ಆಗುತ್ತಾ?
ಹಾಕಬೋದು.
ನಂಗೆ ಬರ್ತದೆ.
ಮನೆ ಒಂದು ಫಲ ಬೈಗಳಿತಾವೆ ಇವ್ರು ಹೇಳಿದ್ರು.
ಹ್ಞೂ
ಅದಿಷ್ಟೇ ಐತೆ ಸಾ, ಇನ್ನೂ ದಪ್ಪ ಐತಾ?
ಇನ್ನೂ ದಪ್ಪ ಐತೆ.
ಹ್ಞೂ ಯಾರು ಹಿಡ್ಕೊಂತೀರಾ?
ಲಕ್ಷ್ಮಣ ಕೈ ಕೊಡಿ, ಲಕ್ಷ್ಮಣ ಕೈಲಿ,
ಅದೇಣ ಬಾರ ಇಟ್ಕೊಬರೋ.
ಲಕ್ಷ್ಮಣ ಕೈ ಕೊಡಿ.
ಇದೇನು ಅಲ್ಲೇ ಇಟ್ಕೊಬತ್ತೀನಿ ಅಂತ ಬಂದ್ಬಿಟ್ಟು ಹಿಂಗಂತ ಇದಿ. ಇದಕ್ಕಿಂತ ತಪ್ಪಾಗಿತ್ತು ನಾವು ಚೌಟ ಚೌಟ.
ಎಟ್ ಪಿನ್ ಮಾಡ್ತೀರಾ?
ಆಯ್ತದಂಗೆ
ಆಯ್ತು, ಅದಕ್ಕೊಂಬಿಡು. ಹೊಡಿ ಹೊಡಿಯೋ.
ಅಲ್ಲೇ ಇತ್ತು ಪ್ರಕಾಶ್ ಅಣ್ಣ, ನಾನು ಅಲ್ಲೇ ಕಾದಿದ್ದು.
ಆಯ್ತು, ಅದನ್ನ
ಏ, ಒಂದ್ ಗಳಿಗೆ ಹಿಡಿದ್ಬಿಟ್ಟಿತ್ತು.
ಸೆಕೆಂಡ್ ಆಯ್ತು.
ಏನಂತ ದೇವ್ರೆ, ಏನಂತ ಕೊಂಡಂಗೆ ಮೊಬೈಲ್ ಕಳ್ಸಿದೀನಿ ನೋಡು.
ಬಾರಪ್ಪ, ದೂರದಿಂದಲೇ ಮಾಡು ಮಾರಾಯ.
ನೋಡು ನೋಡು, ಗೊತ್ತಾಯ್ತದೆ.
ಏ ಅವ್ರು ಹೇಳಿಲ್ವೇ ಆಡ್ ನುಂಗ್ತದೆ ಮನ್ಸು ನುಂಗ್ತದೆ ಎಲ್ಲ ಸುಳ್ಳು ಹೇಳ್ತಾವ ಅವ್ರು ಹೇಳಿ ಅವರು.
ನುಂಗಲ್ವಂತ ನನಗೆ ಆಡಂದೆ ಭಯ ಬಂದ್ಬಿಡ್ತು ನನಗೆ.
ಓ, ಇದು ಆಡ್ ನುಂಗತ್ತೆ.
ಅವ್ರು ಹೇಳಿಲ್ಲ.
ಇನ್ನ ತಪ್ಪಾಗಿತ್ತು
ಹೂ ಕಣಕ್ಕ.
ಅಂತ ಯಾಕೆ ನುಂಗಲ್ಲ?
ಕೊಟ್ಬಿಡ್ರ ಈಗ ಇವ್ರ ಓನರ್ಗೆ.
ಗುರು ಸ್ವಲ್ಪ ಇಷ್ಟೇ ತಿರುಗುರು.
ಕಳಿಸಿ ಕೊಡ್ತೀನಿ ಅವ್ರೇ ವಿಡಿಯೋ ಮಾಡ್ತಾವ್ರೆ.
ಕಳ್ಸಿಲ್ವೇ? ಅದೇ ನೋಡ್ಕೊಂಡ್ರೆ ಸಾಲಲ್ವೇ?
ಇಲ್ಲ, ಅಲ್ಲಿ ಎಳೆದ್ರಲ್ಲ ಅವಾಗ ಆಗೋದು.
ಯಾವ್ದು
ಅಲ್ಲಿ ಊರಲ್ಲಿ ತೋರ್ಸಕ್ಕೆ ಗಂಡೆ ಹಬ್ಬ ಇದು.
ಗಂಡ
ಕಳ್ತಾರೆ, ಹೇಮಂತನ್ ಕಳಿಸ್ತಾರೆ ಬಿಡು.
ಓ, ಹೆಣ್ಣು ಅದೇ ಹೆಂಗಾರೆ
ಬನ್ನಿ, ಮಾಡೋದ ಕಡೆ ಬನ್ನಿ.
ಏ, ಮೇಯಿಸ್ತಾ ಇದ್ದೀನಿ ಇವತ್ತು ಇಲ್ಲಿಗೆ.
ನಮ್ಗೆ
ಹೇಳಣ್ಣ, ಇವ್ ಹಾವು ಸಲುವಾಗಿ ನಮ್ಮ ಅವ್ವನ ಅಲ್ಲಿ ಕಳಿಸ್ದೆ.
ಆ ತೋಟದವರು ಪ್ರಕಾಶಣ್ಣ
ತೋಟದವ್ರು ಅವರೇ ಅಲ್ಲ, ಅವ್ರು ನೋಡಿ, ಕುಟ್ಟಿ ಇಟ್ಕೊಂಡಿದ್ದವ್ರು ನೋಡಿ.
ಸುತ್ತ
ಆ ತೋಟದವ್ರು ಯಾರು?
ಅವರೇ.
ಅವ್ರೆ.
ಆ ಫೋನ್ ಕಳ್ಸ್ಕೊಬಾರ್ದು ಕಣೋ, ಏನು ಅದಕ್ಕೆ.
ಅದೇ ಏಮೆ.
ಹಲೋ, ಇಲ್ಲ ನೋಡಿ ಗಾಡಿ.
ಬಾ ನಡ್ಕೊ ಬಾ ಹಂಗೆ ಮುಂದಕ್ಕೆ.
ವಾರ್ತಾವಿದ್ದ ಏನು
ಇಲ್ಲ ಇನ್ನ ಮುಂದಕ್ಕೆ ನಡ್ಕ ಅಲ್ಲಿ ಎಲ್ಲಿ ಗೊತ್ತೈತಿ? ಚೀಲಕ್ಕೆ ಹಾಕೊಂಡು ಆಗೋಯ್ತು, ಬತ್ತಾಗಿದ್ರು ಅಲ್ಲಿಗೆ ನಾವೇನೆ.
ಬಿಡ್ತೀವಿ ಅಲ್ಲ, ನೋಡಿ, ನಿಮ್ಗೆ ಗೊತ್ತಿರೋ.
ಚೀಲಕ್ಕೆ ಚೀಲಕ್ಕೆ ಹಾಕಿ ಆಯ್ತು. ಹಾ.
ಇದು ಸರ್ ಹೆಸರು ಹೇಳ್ಬಿಡಿ ನಿಮ್ಮದು.
ಪ್ರಕಾಶ್ ಅಂತ.
ಪ್ರಕಾಶ್ ಅಂತನಾ? ಊರು ಬಿಳುಗುಂಬ.
ಬಿಳುಗುಂಬ ಸರ್.
ಬಿಳುಗುಂಬ ಊರು.
ಹಾ,
ಏನಂದ್ರೆ ಗುರು ಏನಂದ್ರೆ ಗುರುಗಳೇ, ಇದು ಹೆಬ್ಬಾವುಗಳು ಬರೋದು ಈ ನಮ್ಮ ಹೊಲದಲ್ಲಿ ಮೊಲಗಳು ಜಾಸ್ತಿ ಆದರೆ, ಈ ಮತ್ತು ಕೋಳಿಗಳು, ಕಾಡು ಕೋಳಿಗಳು, ನವಿಲ್ ನವಿಲ್ಗಳು, ಮತ್ತು ಈ ನಿಮ್ಮ ಕುರಿ ಮರಿಗಳು ಏನಾದ್ರು ಕೂಡ ಹತ್ತೋದಿದ್ರೆ ಅವಾಯ್ತವೆ ಅಷ್ಟೇ.
ಕೋಳಿ ಅವೆ ಸರ್ ಇಲ್ಲಿ.
ಬೇರೆ ಮನುಷ್ಯನ ನುಂಗ್ತದೆ, ಮನುಷ್ಯನ ಕಷ್ಟ, ಮನುಷ್ಯನ ತೊಂದರೆ ಕೂಡ ಯಾವುದೂ ಇಲ್ಲ.
ಇನ್ನೊಂದ್ಸರಿ ಬಿಚ್ಚಾರ ನಿಮಗೆ.
ಆ ಥರ ಏನು ಅನ್ಕೊಂಡು ನೀವು ಎಷ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರ ಗೊತ್ತಾ? ಅವ್ರಿಗೆ ಮೆಸೇಜ್ ಕೊಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ.
ಏನಾರ ಇದ್ರೆ ಹೇಳಿ, ಅವ್ರು ಹಿಡಿತಾರೆ ಪಾಪ.
ಹಾಂ, ರಾಮನಗರ.
ಯಾವ ಊರು ನಿಮ್ದು? ರಾಮನಗರ.
ಓಕೆ,
ಹಲೋ.
ಆಯ್ತು ಆಯ್ತು. ಹೌದು ಹೌದು, ನೋಡಿ ಹಿಂಗೆ
ಎಷ್ಟು ವರ್ಷದ್ದು ಇದು?
ಆಯ್ತಾ, ನಾಲ್ಕರಿಂದ ಐದು ವರ್ಷದ ಆಯ್ತು.
ಹ್ಮ್.
ಸರಿ ಸ್ನೇಹಿತರೆ, ನೋಡಿದ್ರಲ್ವಾ, ಇದು ಬಿಳುಗುಂಬ ಊರಿನಲ್ಲಿ ಸಂರಕ್ಷಣೆ ಮಾಡಿದಂಥ ಒಂದು ತೋಟದಲ್ಲಿ ಇಂಡಿಯನ್ ರಾಕ್ ಪೈಥಾನ್ ಅಂದರೆ ಹೆಬ್ಬಾವು ಕೂಡ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ನಮ್ಮ
ಶ್ರೀ ರಾಮದೇವ್ರ ಬೆಟ್ಟ ರಣಹದ್ದು ವನ್ಯಜೀವಿ ಧಾಮ ರಾಮನಗರ ವಿಭಾಗದಲ್ಲಿ ನಮ್ಮ ಫಾರೆಸ್ಟಲ್ಲೇ ರಿಲೀಸ್ ಮಾಡಿದ್ದೀವಿ.
ಸರಿ ಸ್ನೇಹಿತರೆ, ಇದು ಕೂಡ ರಿಲೀಸ್ ಆಯಿತು. ಇದಕ್ಕೆ ಆದಂಥ ಸೂಟೇಬಲ್ ಒಂದು ನೇಚರ್ ಕೂಡ ಇದು. ಇದಕ್ಕೆ ಆದಂಥ ಒಳ್ಳೆಯ ಆಹಾರ, ಒಳ್ಳೆಯ ನೀರು, ಒಳ್ಳೆಯ ವಾತಾವರಣ ತುಂಬ ಚೆನ್ನಾಗಿದೆ ಇಲ್ಲಿ. ಇದು ಯಾವುದೇ ಕಾರಣಕ್ಕೂ ಹಾವುಗಳಿಗೆ ಏನೂ ತೊಂದರೆ ಇಲ್ಲ ಈ ಜಾಗದಲ್ಲಿ. ಮತ್ತು ಸ್ನೇಹಿತರೆ, ಎಲ್ಲರಿಗೂ ಜಯ ಆಂಜನೇಯ.